ದಿನಾಂಕ ಪ್ರಕ್ರಿಯೆ ಮಾಡ್ತಾರೆ ರೆಕಾರ್ಡ್ ಡಿ ಕೆ ಕುಮಾರ್ ಏನು ರಿಯಾಕ್ಷನ್ ಮಾಡಿದಾರಾ ನೀವು ನಿನ್ನೆ ಕೇಳಿದ್ರಲ್ಲ ಐದು ವರ್ಷ ಅವರೇ ಸಿಎಂ ಇರ್ತಾರೆ ಅಂತ ಸೈಲೆಂಟ್ ಆಗಿ ಹೊರಟೋದ್ರ ಮನುಷ್ಯ ವಿಧಾನಸಭೆಯಲ್ಲಿ ಹೇಳೋದಲ್ಲ ಕೊಟ್ಟಿಲ್ಲ ಅಂದ್ರೆ ಒದ್ದು ಕಿತ್ಕೊಂತೀನಿ ಅಂತ ಡಿ ಕುಮಾರ್ಗೆ ಗೊತ್ತಿದೆ ಒದ್ದು ಕಿತ್ಕೊಳೋದು ಹೆಂಗೆ ಅನ್ನೋದು ಆ ಕಲೆನೇ ಅವ್ರಿಗೆ ಕರಗತ ಬಂದ್ಬಿಟ್ಟಿದೆ ಅದರಿಂದ ಡಿ ಕೆ ಶ್ ಕುಮಾರ್ ಸಮಯಕ್ಕ ಅದು ಒದ್ದು ಕಿತ್ಕೊಂತಾರೆ ಅವಾಗ ಕಾಂಗ್ರೆಸ್ ನೆಲ ಕಚ್ಚ ಕೆಪಿಸಿ ಅವ್ರ ಪಾರ್ಟಿ ವಿಚಾರ ಅವ್ರು ಏನನ್ನ ಮಾಡ್ಕಂಡ್ಲಿ ಇದು ಸರ್ಕಾರ ಆದ್ರೆ ಜನಗಳಿಗೆ ಸಂಬಂಧಪಟ್ಟಿದ್ದು ಅವ್ರ ಪಾರ್ಟಿಯವರದ್ದು ಏನು ನಾನು ಅದ್ರ ಬಗ್ಗೆ ಕಾಮೆಂಟ್ ಮಾಡಿ ಸಿಎಂ ಆದ್ರೆ ಸರ್ಕಾರ ಎಲ್ಲಿದೆ ಸರ್ಕಾರ ಪಾಪರ್ ಇದೆ ಪ್ರತಿ ಸಿ ಸಿಎಂ ಇರ್ತಾರೋ ಹೋಗ್ತಾರೋ ತರ ಇದು ಒಂದು ವರ್ಷದಿಂದ ನಡೀತಾ ಇದೆ ಇವತ್ತಿಂದ ಅಲ್ಲ ಮತ್ತೆ ನನಗ್ ಗೊತ್ತಿರೋ ಪ್ರಕಾರ ನಾನು ಹಳೆ ವಿರೋಧ ಪಕ್ಷದ ನಾಯಕನಾಗಿ ನನಗೂ ಮಾತೇ ನವಂಬರ್ ಈಸ್ ಅ ಡೆಡ್ ಲೈನ್ ನವಂಬರ್ ಒಳಗಡೆ ನಾನು ಹೇಳ್ದಲ್ಲ ಹದಿನೈದು ಹದಿನಾರು ಒಳಗಡೆ ಹಂಡ್ರೆಡ್ ಪರ್ಸೆಂಟ್ ಟ್ರಾನ್ಸ್ಫರ್ ಆಗೋದು ನಿಜ ಆಗಿಲ್ಲ ಅಂದರೆ ಜ್ವಾಲಾಮುಖಿ ಕಾಂಗ್ರೆಸ್ನಲ್ಲಿ ಸರ್ಕಾರದಲ್ಲಿ ಜ್ವಾಲಾಮುಖಿ ಸ್ಫೋಟ ಆಗಿ ಬೆಂಕಿ ಆರಿಸೋಕ್ಕೆ ಫೈರ್ ಇಂಜನ್ಗಳೇ ಸಾಕೋಕ್ಕಾಗಲ್ಲ ಅದಕ್ಕೆ ಫೈರ್ ಇಂಜನ್ ಹುಡುಕಿ ಅಂತೇಳಿ ನಾನು ಹೇಳ್ತಾ ಇದ್ದೀನಿ ಫೈರ್ ಇಂಜನ್ಗಳೆಲ್ಲೆಲ್ಲವೋ ತರಿಸ್ಕೊಂಡು ಈಗಲೇ ರೆಡಿ ಮಾಡ್ಕೊಂಡಿರಿ ಪ್ರಳಯ ಅಂತೂ ಹಾಗೆ ಆಗ್ತೈತೆ ವಾಲ್ಕೇನ್ ಅವತ್ತು ಸಿಡಿದು ಹೇಳ್ತೈತೆ ಅದರಿಂದ